ಕೇರಳದ ವಯನಾಡಿನಲ್ಲಿ
ಸುನಿ ಸುನಿ ಒಂಚೂರು ನಿನ್ ತಲೆ.
ಪ್ರಕೃತಿಯ ವಿಕೋಪಕ್ಕೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಏನು ಬೆಟ್ಟ ಕುಸಿತ ಆಗಿರ್ತಕ್ಕಂಥದ್ದು, ಭೂ ಕುಸಿತ ಆಗಿರ್ತಕ್ಕಂಥದ್ದು, ಬೆಳಗಿನಿಂದ ಏನು ಕಳೆದ 2 ದಿನದಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆ ನಮಗೆ ಇಲ್ಲಿವರೆಗೂ ಬಂದಿರತಕ್ಕಂಥ ಮಾಹಿತಿ ಸುಮಾರು 271 ಜನ ಮೃತಪಟ್ಟಿರ್ತಕ್ಕಂಥ ಮಾಹಿತಿಯನ್ನ ಇವತ್ತು ಮಾಧ್ಯಮದಲ್ಲಿ ನಾವೆಲ್ಲರೂ ಕಲೆ ಹಾಕಿದ್ದೇವೆ.
ಸುನಿ ತಲೆ.
ಬಹುಶಃ ಇವತ್ತೇನು ಈ ಗ್ರಾಮದಲ್ಲಿ ವಿಶೇಷವಾಗಿ ಎಲ್ಲ ಲೀಲಾವತಿ ಅಂತಕ್ಕಂಥವ್ರು 55 ವರ್ಷದ ಮಹಿಳೆ, ಜೊತೆಯಲ್ಲಿ ಮತ್ತೊಬ್ಬ 2.5 ವರ್ಷದ ಬಾಲಕ ನಿಹಾಲ್ ಅಂತಕ್ಕಂಥ ಹುಡುಗ, 2.5 ವರ್ಷದ ಬಾಲಕ ಮೃತಪಟ್ಟಿರ್ತಕ್ಕಂಥದ್ದು ಈಗಾಗಲೇ ವಿಷಯ ಏನು ಕೇಳ್ಪಟ್ಟಿದ್ದೇನೆ. ಅವರ ಕುಟುಂಬಸ್ಥರು, ಅವರ ಮಗಳು ಲೀಲಮ್ಮನವರ ಮಗಳು ಈಗ ತಾನೇ ತಾವೆಲ್ಲ ನೋಡಿದ್ರಿ. ಬಹಳ ಅತ್ಯಂತ ಇವತ್ತು ಏನೋ ಒಂದು ಗೆಸ್ಟ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಹೆಣ್ಮಗಳು. ಅವರ ತಾಯಿಯವ್ರನ್ನ ಕಳ್ಕೊಂಡು, ಆ ಸಣ್ಣ ಪಾಪುನ ಕಳ್ಕೊಂಡು ಇವತ್ತು ಅವ್ರ ಮೇಲೆ ಆಗಿರ್ತಕ್ಕಂಥ ಒಂದು ಪರಿಣಾಮ ಬಹುಶಃ ಭಗವಂತನೇ ಇವತ್ತು ಆ ನೋವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ಕೊಡ್ಲಿ ಅಂತಕ್ಕಂಥದ್ದು ನಾವೆಲ್ಲ ಬಯಸ್ಬೋದು ಅಂತಕ್ಕಂಥದ್ದು ಬಿಟ್ರೆ ಬೇರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇನ್ನು 3 ಜನ, ಝಾನ್ಸಿ ಅಂತಕ್ಕಂಥವ್ರು, ಬಹುಶಃ ದೇವರಾಜ್ ಅವರು ಮತ್ತೊಬ್ರು ಅನಿಲ್ ಅವರು, ಈಗೇನು ಅಲ್ಲಿಯ ಸ್ಥಳೀಯ ಒಂದು ಆಸ್ಪತ್ರೆಯಲ್ಲಿ ಇವತ್ತು ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಅವರು ಕೂಡ ಇವತ್ತು ನಮ್ಮ ತಂದೆಯವರು ಸಾಕಷ್ಟು ಜನ ಮಂಡ್ಯ ಜಿಲ್ಲೆಯ ಕೆಲವೊಂದಷ್ಟು ಜನ ಕೂಡ ಇವತ್ತು ಅಲ್ಲಿ ವಾಸವಾಗಿರ್ತಕ್ಕಂಥದ್ದು. ಲೀಲಮ್ಮನವರು 40 ವರ್ಷದ ಹಿಂದೆ ಹೋಗಿ ವಾಸವಾಗಿದ್ರು. ಜೊತೆಯಲ್ಲಿ 6ನೇ ತಾರೀಕೇನೋ ಬಹುಶಃ 6ನೇ ತಾರೀಕು 10ನೇ ತಾರೀಕು ಗೃಹಪ್ರವೇಶ ಕೂಡ ನಡೆಸಬೇಕಾಗಿತ್ತು ಅಂತಕ್ಕಂಥದ್ದನ್ನ ಪಾಪ ಅವರು ಮಗಳು ಈಗ ತಾನೇ ಹೇಳ್ತಾ ಇದ್ರು.
ಪ್ರಶಾಂತ ಒಂಚೂರಿಂದ ಪ್ರಶಾಂತ
ಭಗವಂತನ ಆಟ, ಪ್ರಕೃತಿಯ ಒಂದು ವಿಕೋಪಕ್ಕೆ ಇವತ್ತು ಸಾಕಷ್ಟು ಜನ ಬಲಿಯಾಗಿರ್ತಕ್ಕಂಥದ್ದು. ಅದರಲ್ಲೂ ಇನ್ನೂ ತುಂಬಾ ಜನ ಮಂಡ್ಯ ಜಿಲ್ಲೆಯ ಸಾಕಷ್ಟು ಜನ ಇವತ್ತು ನಾಗರಿಕರು ಅಲ್ಲಿ ವಾಸವಾಗಿದ್ರು ಅಂತಕ್ಕಂಥದ್ದನ್ನ ನಾವು ಕೇಳ್ಪಟ್ಟಿದ್ದೇವೆ.
ಮೇಕ್ ಎತ್ಕಯ್ಯ.
ಆದ್ರೆ ಸಂಪೂರ್ಣ ಮಾಹಿತಿ ಇಲ್ಲಿವರೆಗೂ ನಮ್ಗೆ ಸಿಕ್ಕಿಲ್ಲ. ತಂದೆಯವರು ಕೂಡ ಇವಾಗ ನೇರವಾಗಿ ಸಂಪರ್ಕದಲ್ಲಿದ್ದಾರೆ, ಕಾರ್ಯಾಚರಣೆ ನಡೀತಾ ಇದೆ. ಯಾವ ರೀತಿ ಆ 3 ಜನನ ಇವತ್ತು ಇಲ್ಲಿ ಕರೆ ತರಬೇಕು ಅಂತಕ್ಕಂಥದ್ದನ್ನ ಅವರ ಕುಟುಂಬಸ್ಥರು ಇವತ್ತು ನಮ್ಗೆ ಹೇಳಿದ್ದಾರೆ.
ಅಣ್ಣ ಮೊಬೈಲು.
ಆ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೋದು. ಬಿಟ್ರೆ ಭಗವಂತ ಇವತ್ತು ನೋವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ಆ ಕುಟುಂಬಕ್ಕೆ ನೀಡ್ಲಿ ಅಂತಕ್ಕಂಥದ್ದು ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ.